ಹಾಯ್, ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ MJ Smart Academy in Kannada YouTube channel. ನಾನು ನಿಮ್ಮ Manjunath sir. ಸುಮಾರಷ್ಟು ವಾಟ್ಸಪ್ಪಲ್ಲಿ ಮತ್ತೆ ಮೆಸೇಜ್ಗಳು ಬರೋಕ್ಕೆ ಶುರುವಾಗಿದ್ವು, ಸರ್ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆ 20ನೇ ತಾರೀಕೆ ನಡೆಯುತ್ತಾ, ಏನಾದರೂ ಎಕ್ಸ್ಟೆನ್ಷನ್ ಆಗುತ್ತಾ ಅನ್ನುವಂತಹ ಪ್ರಶ್ನೆಗಳು. ಇಲ್ಲ, ಅದೇ ಯಾವುದೇ ರೀತಿ ಎಕ್ಸ್ಟೆನ್ಷನ್ ಅಂದರೆ ಪೋಸ್ಟ್ಪೋನ್ ಆಗೋ ಚಾನ್ಸ್ ಅಂತ ಇಲ್ಲ. ಏನನ್ನು ಅಧಿಸೂಚನೆಯಲ್ಲಿ ಏನು ಹೇಳ್ತೋ ಅದೇ ಡೇಟಿಗೆ ಪರೀಕ್ಷೆ ನಡೆಯುವ ಎಲ್ಲ ಸಾಧ್ಯತೆಗಳಿದೆ. ಅಂದರೆ 20/3/2022, ಅಂದರೆ ಇದೇ ತಿಂಗಳ 20ನೇ ತಾರೀಕು ಪರೀಕ್ಷೆ ಖಂಡಿತ ನಡೆಯುತ್ತೆ. ಸೊ ಹಾಗೆ ಆದರ್ಶ ವಿದ್ಯಾಲಯಕ್ಕೆ ಸಂಬಂಧಪಟ್ಟಂತೆ ಇದು ಅಧಿಕೃತ ಮಾಹಿತಿ. ಯಾಕೆ ಅಂತಂದ್ರೆ ಆದರ್ಶ ವಿದ್ಯಾಲಯದ ಒಂದು ವೆಬ್ಸೈಟ್ ಅಲ್ಲಿ ಪರೀಕ್ಷೆಯ ದಿನಾಂಕದ ಬಗ್ಗೆ ಯಾವುದೇ ರೀತಿ ಇನ್ನೂ ಮಾಹಿತಿಯನ್ನು ಹಂಚಿಕೆ ಮಾಡಿಕೊಂಡಿಲ್ಲ. ಸೊ ಆದ್ರೆ ನಾನು ಒಬ್ರು ಆದರ್ಶ ವಿದ್ಯಾಲಯದ ಮುಖ್ಯೋಪಾಧ್ಯಾಯರನ್ನ ಸಂಪರ್ಕಿಸಿದಾಗ ಅವರು 10/4/2022ರಂದು, ಅಂದ್ರೆ ಏಪ್ರಿಲ್ ತಿಂಗಳ 10ನೇ ತಾರೀಕು ಪರೀಕ್ಷೆ ಆದರ್ಶ ವಿದ್ಯಾಲಯದ್ದು ನಡೆಯುತ್ತೆ ಅಂತಕ್ಕಂತಹ ಒಂದು ಅಧಿಕೃತ ಮಾಹಿತಿ. ಸೊ ಹಾಗೆ ನಿಮ್ಗೆ ಇನ್ನೊಂದು ನವೋದಯ ಪರೀಕ್ಷೆನೂ ಕೂಡ ಮಕ್ಕಳು ಬರೆಯೋದ್ರಿಂದ ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಪಾಪ 5ನೇ ತರಗತಿ ಓದ್ತಾ ಇರ್ತಕ್ಕಂಥ ಮಕ್ಕಳು ಕೆಲವರು ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆ, ಹಾಗೆ ಮೊರಾರ್ಜಿ ದೇಸಾಯಿ, ಹಾಗೆ ನವೋದಯ, ಮೂರ್ ಮೂರ್ ಎಕ್ಸಾಮ್ಗಳು, ಮತ್ತೆ ಶಾಲೆಯಲ್ಲಿ ಅವ್ರದ್ದು ಒಂದು ಟರ್ಮ್ ಅಂಡ್ ಎಕ್ಸಾಮಿನೇಷನ್, ಈ ರೀತಿ ಪಾಪ ಫುಲ್ ಟೆನ್ಷನ್ ಅಲ್ಲಿ ಇರ್ತಾರೆ ಮಕ್ಕಳು. ಸೊ ಹಾಗೆ ಪೋಷಕರು ಕೂಡ ಒಂದು ಏನು ಇದು ಇರುತ್ತೆ, ಏನು ಟೆನ್ಷನ್ ಇರುತ್ತೆ, ನಮ್ಮ ಮಕ್ಕಳು ಇಷ್ಟೊಂದು ಪರೀಕ್ಷೆ ಬರೀಬೇಕು, ಇದು ಯಾವ್ಯಾವಾಗ ಮತ್ತೆ ಅಂತಕ್ಕಂಥ ಒಂದು ಇದ್ದೇ ಇದೆ. ಸೊ ನವೋದಯದು ಮಾತ್ರ 9ನೇ ತರಗತಿಯ ಏನು ಹಾಲ್ ಟಿಕೆಟ್ ಡೌನ್ಲೋಡ್ಗೆ ಬಿಟ್ಟಿದ್ದಾರೆ. 9ನೇ ತರಗತಿಗೆ ಪ್ರವೇಶಕ್ಕೆ ಬರೀತಾ ಇರ್ತಕ್ಕಂತಹ ಮಕ್ಕಳಿಗೆ ಏಪ್ರಿಲ್ 9, 2022ರಂದು ಅನ್ನುವಂತಹ ಮಾಹಿತಿ ಇದೆ. ಸೊ ಹಾಗೆ 6ಗೆ 6ನೇ ತರಗತಿ ನವೋದಯ ಪರೀಕ್ಷೆ ಏಪ್ರಿಲ್ 30 ಅಂತಕ್ಕಂಥದ್ದು ನಾನು ಬೇರೆ ಒಂದು ಥರ್ಡ್ ಪಾರ್ಟಿ ವೆಬ್ಸೈಟ್ಗಳಲ್ಲಿ ಸಿಕ್ಕಿರ್ತಕ್ಕಂಥ ಮಾಹಿತಿ. ಆದ್ರೆ ನಾನು ಕೂಡ JNV website ಅನ್ನು ಚೆಕ್ ಮಾಡಿದೆ, ಅಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರವೇಶ ಪರೀಕ್ಷೆ ಅಧಿಕೃತ ದಿನಾಂಕಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಮಾಹಿತಿ ಇಲ್ಲ. ನೋಡೋಣ, ಮುಂದಿನ ದಿನದಲ್ಲಿ ಏನಾದರೂ ಆ ಒಂದು ಮಾಹಿತಿ ಸಿಕ್ಕರೆ ಖಂಡಿತ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಹಾಗೆ ಮತ್ತೆ ಪೋಷಕರು ತುಂಬಾ ಜನ ಕಾಲ್ ಮಾಡಿದ್ರು, ಹಾಗೆ ಮೆಸೇಜ್ಗಳನ್ನು ಕೂಡ ಹಾಕ್ತಿದ್ದಾರೆ, ಯಾಕೆ ಸರ್ ಮೊರಾರ್ಜಿ ಪ್ರವೇಶ ಪರೀಕ್ಷೆ ಬಗ್ಗೆ ವಿಡಿಯೋಗಳು ಅಷ್ಟೊಂದು ಬರ್ತಾ ಇಲ್ಲ, ಕ್ಲಾಸಸ್ ಮಾಡಿ ಸರ್ ಮಾಡಿ ಸರ್ ಅಂತಂದು ಹೇಳಿ. ಸೊ ಅದಕ್ಕೆ ಒಂದು ರೀಸನ್ ಇದೆ. ಏನಪ್ಪಾ ರೀಸನ್ ಅಂತಂದ್ರೆ ನಿಮ್ಗೆ ಗೊತ್ತಿದೆ, ಮಾರ್ಚ್ ತಿಂಗಳು ನಮ್ಮಲ್ಲಿ 6th ಇಂದ 10th ವರೆಗೂ ಕ್ಲಾಸಸ್ ಇರೋದ್ರಿಂದ ಅಲ್ಲಿ ಹೆವಿ ಬ್ಯುಸಿ ವರ್ಕ್ ಇದೆ. ಮತ್ತೆ ಪ್ರಿಪ್ರೇಟರಿ SSLC ಅವ್ರ ಪ್ರಿಪ್ರೇಟರಿ ಎಕ್ಸಾಮಿನೇಷನ್ನು, ಮತ್ತು ನಮ್ಮ ಇಲಾಖೆ ನಮ್ಮ ಒಂದು kreisನ ಕಾಮನ್ ಟೆಸ್ಟ್ಗಳು, ಪ್ರಿಪ್ರೇಟರಿ ಎಕ್ಸಾಮ್ಗಳು ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಇರೋದ್ರಿಂದ ಅಲ್ಲಿ ಒಂದು ವ್ಯಾಲ್ಯೂಯೇಷನ್ ಆಗಿರ್ಬೋದು ಅಥವಾ ಮತ್ತೆ ಡಾಟಾ ಅದು ಎಂಟ್ರಿ ಮಾಡೋ ಕೆಲಸ ಆಗಿರ್ಬೋದು, ತುಂಬ ಅದರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೀನಿ. ನನಗೆ ಟೈಮ್ ಕೂಡ ಸಿಗ್ತಾ ಇಲ್ಲ. ಅದರಲ್ಲೂ ಕೂಡ ಟೈಮ್ ಸಿಕ್ಕಾಗ ಒಂದು 4 ಇಂಗ್ಲೀಷ್ಗೆ ಸಂಬಂಧಪಟ್ಟ 4 ಪಾಠದ್ದು ನಾನು ಪ್ರಶ್ನೆಗಳನ್ನ ಯಾವ ರೀತಿ ಬರ್ಬೋದು ಒಂದು ಸಂಭವನೀಯ ಅಂತಂದು ಹೇಳಿ ಇನ್ನೂ ಒಂದು 4 ಲೆಸನ್ದು ರೆಡಿ ಇದೆ. ಬಟ್ ನನಗೆ ಅದನ್ನ ಪ್ರಾಜೆಕ್ಟ್ ರೆಡಿ ಇದೆ, ಬಟ್ ವಿಡಿಯೋ ಮಾಡಲಿಕ್ಕೆ ಟೈಮು ಸಾಕಾಗ್ತಿಲ್ಲ. ನೋಡೋಣ, ಆದಷ್ಟು ಟೈಮ್ ತಗೊಂಡು ವಿಡಿಯೋನ ಪಬ್ಲಿಷ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಹಾಗೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಮಕ್ಕಳಿಗೆ ಅಂದ್ರೆ ಯಾವ ರೀತಿ ಅವರು ಪರೀಕ್ಷೆಯಲ್ಲಿ OMR sheet ಅನ್ನ, ಯಾಕಂದ್ರೆ ಫಸ್ಟ್ ಟೈಮ್ ಅಲ್ವಾ ಅವರು ಒಂದು ಎಕ್ಸಾಮ್ ಅನ್ನ ಫೇಸ್ ಮಾಡೋದು, OMR sheet ಅನ್ನ ಯಾವ ರೀತಿ ತಪ್ಪಿಲ್ದಲೆ ಫಿಲ್ ಮಾಡೋದು ಅನ್ನೋ ಒಂದು ವಿಡಿಯೋನ ಖಂಡಿತ ನಾನು ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಆ ಮಾಹಿತಿಯನ್ನ. ಸೊ ನೀವು ಕೂಡ ಅಷ್ಟೇ ಪೋಷಕರ ಆದಷ್ಟು ನಿಮ್ಮ ಮಕ್ಕಳನ್ನ ಒಂದಿಷ್ಟು ಸ್ಟಡೀಸ್ ಅಲ್ಲಿ ತುಂಬಾ ತೊಡಗಿಸಿ, ಯಾಕಂತಂದ್ರೆ ಅವ್ರಿಗೆ ಈಗ ಆಟ ಆಡೋ ವಯಸ್ಸು ತುಂಬಾ, ಹಾಗಾಗಿ ಅವ್ರಿಗಿನ್ನೂ ಪರೀಕ್ಷೆ ಬಗ್ಗೆ ಅಷ್ಟು ಇದು ಇರಲ್ಲ. ಆದಷ್ಟು ನೀವು ಅವರಿಗೆ ಕುಳಿತುಕೊಂಡು ಚೆನ್ನಾಗಿ ಒಂದಿಷ್ಟು ತಯಾರಿಯನ್ನ ನೀವು ಅವರಿಗೆ ಮಾಡಿಕೊಡಿ ಅಂತ ಹೇಳ್ತಾ, ಮತ್ತೆ ನಾನು ಯಾರಾದ್ರೂ ಫಸ್ಟ್ ಟೈಮ್ ನನ್ನ ಒಂದು ಚಾನಲ್ ಅನ್ನ ನೋಡ್ತಾ ಇದ್ರೆ, ನನ್ನ ವಿಡಿಯೋಸ್ ಅನ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಫ್ರೀ ಆಗಿರುತ್ತೆ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡಿ, ಇಲ್ಲ ಅಂದ್ರೆ ಡಿಸ್ಲೈಕ್ ಕೂಡ ಮಾಡ್ಬೋದು, ಏನ್ ತೊಂದರೆ ಇಲ್ಲ. ಮತ್ತೆ ಹಾಗೆ ಈ ವಿಡಿಯೋನ ನೀವು ಕೂಡ ಬೇರೆಯವ್ರಿಗೂ ಶೇರ್ ಮಾಡಿ. ಕೆಲವರಿಗೆ ಗೊಂದಲ ಇರುತ್ತೆ, ಕೆಲವೊಂದ್ಸರಿ ವೆಬ್ಸೈಟ್ಗಳಲ್ಲಿ ಮಾಹಿತಿ ಸಿಕ್ಕಿರಲ್ಲ, ಕೆಲವರಿಗೆ ಸರ್ಚ್ ಮಾಡೋದಕ್ಕೆ ಆಗಿರಲ್ಲ. ಪರೀಕ್ಷೆ ಅಂತೂ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆ ಅದೇ ದಿನದಂದೇ ನಡೆಯುತ್ತೆ 100%. ಮತ್ತೆ ಮುಂದೆ ಆವತ್ತಿನ ದಿನ ಏನಾದ್ರೂ ಅಥವಾ ಹಿಂದಿನ ದಿನ ಏನಾದ್ರೂ ಗೊತ್ತಲ್ಲ ನಿಮ್ಗೆ ಏನಾದ್ರೂ ಆದ್ರೆ ಅಷ್ಟೇ, ಬಟ್ ಇಲ್ಲಿವರೆಗೂ ಅದೇ ದಿನ ನಡೆಸ್ಬೇಕಂತಂದು ಹೇಳಿ ಫಿಕ್ಸ್ ಆಗಿರೋದ್ರಿಂದ. ಸೊ ಹಾಗೆ ಇನ್ನೊಂದು ನಿಮ್ಗೆ ಮುಖ್ಯವಾದಂತ ಮಾಹಿತಿ, ಒಂದು ಪ್ರವೇಶ ಪರೀಕ್ಷೆಯ ಏನು ಹಾಲ್ ಟಿಕೆಟ್, ನೀವು ಯಾವ ವಸತಿ ಶಾಲೆಯಲ್ಲಿ ಅರ್ಜಿಯನ್ನ ಸಲ್ಲಿಸಿದಿರೋ ಆ ವಸತಿ ಶಾಲೆಗೆ ನೀವು ಅರ್ಜಿಯನ್ನ ಸಲ್ಲಿಸಿದಾಗ ಕೊಟ್ಟಿರ್ತಕ್ಕಂತಹ ಸ್ವೀಕೃತಿ, ಅಕ್ನಾಲಜ್ಮೆಂಟ್ ಅಂತ ಏನ್ ಕರಿತೀವಿ, ಅದನ್ನು ತೆಗೆದುಕೊಂಡು ಹೋದ್ರೆ ನಿಮ್ಗೆ ನಾಳೆಯಿಂದನೇ, ಈಗ ಆಲ್ರೆಡಿ ಕೊಡೋದಕ್ಕೆ ಡಿಸ್ಟ್ರಿಬ್ಯೂಷನ್ ಕಾರ್ಯ ನಡೆದಿದೆ. ನಿಮ್ಗೆ ನೀವು ಏನ್ ಮಾಡಿ, ನಾಳೆಯಿಂದನೇ ನೀವು ಆ ವಸತಿ ಶಾಲೆಗೆ ಹೋಗಿ ನೀವು ಹಾಲ್ ಟಿಕೆಟ್ ಅನ್ನ ನೀವು ಇಸ್ಕೊಳ್ಬಹುದು. ಅಡ್ವಾನ್ಸ್ ಆಗಿ ಹೋಗಿ. ಕೆಲವರು ಏನ್ ಮಾಡ್ತಾರೆ ಅಂತಂದ್ರೆ 20ನೇ ತಾರೀಕು ಪರೀಕ್ಷೆ ಇದೆ ಅಲ್ವಾ, 19ನೇ ತಾರೀಕು ಹೋಗೋಣ ಅಂತಂದ್ ಹೇಳಿ. ಕೆಲವೊಂದ್ಸರಿ ಏನಾಗುತ್ತೆ ಅಂತಂದ್ರೆ ಈ ಇಂಟರ್ನೆಟ್, ವೆಬ್ಸೈಟು, ಸರ್ವರ್ ಡೌನು ಈ ತರ ಆಗೋದ್ರಿಂದ ಸಮಸ್ಯೆಗಳಾಗ್ಬೋದು. ಅಡ್ವಾನ್ಸ್ ಆಗಿ 2-3 ದಿನ ಮುಂಚಿತವಾಗಿನೇ ಹೋಗಿ ನಿಮ್ಮ ಒಂದು ಸ್ವೀಕೃತಿನ ತೆಗೆದುಕೊಂಡು ಹೋಗಿ ಹಾಲ್ ಟಿಕೆಟ್ ಅನ್ನ ಅಡ್ವಾನ್ಸ್ ಆಗಿ ತೆಗೆದುಕೊಂಡು ಬಂದು ಇಟ್ಕೊಂಡು ಪರೀಕ್ಷೆಗೆ ನಿಮ್ಮ ಮಕ್ಕಳನ್ನ ತಯಾರಿ ಮಾಡಿ ಅಂತ ಹೇಳ್ತಾ ಮತ್ತೆ ಖಂಡಿತ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.